ಈಗಾಗಲೇ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಎಲ್ಲ ಗೌರವಾನ್ವಿತ ನಾಮಿನಿ ಸದಸ್ಯರುಗಳ ಅವಧಿ ಮುಗಿದಿದ್ರೂ ಸಹ ಅವರು ನನ್ನೊಟ್ಟಿಗೆ ಇರ್ತಾರೆ. ನನಗೀಗಾಗಲೇ ನಾನಿರೋಷ್ಟು ದಿವಸ ನನ್ನ ಜೊತೆ ಅವರು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ನನ್ನ ಜೊತೆ ಅವರು ಪ್ರೀತಿ ವಿಶ್ವಾಸದಿಂದ ನಡ್ಕೊಂಡಿದ್ದಾರೆ. ಕೆಲವೊಂದು ಜನ ಇರ್ತಾರೆ ಪ್ರಚಾರ ಪ್ರಿಯರು, ಅವ್ರಿಗೂ ಹೇಳ್ತಾ ಇದ್ದೀನಿ, ನೀವು ಹೆಂಗಿರ್ತೀರ ನಾನು ಹಂಗೆ ಇರ್ತೀನಿ. ಆದರೆ ಕೆಲವರು ಎಲ್ಲರೂ ಆ ಥರ ಇಲ್ಲ, ಎಲ್ಲರೂ ನನ್ನ ಜೊತೆಗೆ ಚೆನ್ನಾಗಿದ್ದಾರೆ, ಈಗಲೂ ಚೆನ್ನಾಗಿದ್ದಾರೆ. ಮುಂದೇನೂ ಸಹ ನಾನು ಅವ್ರನ್ನ ಸಹೋದರ ಸಹೋದರಿ ಭಾವನೆಯಲ್ಲಿ ಅವ್ರನ್ನೂ ಸಹ ನಾನು ಪ್ರೀತಿಯಿಂದ ಕಾಣ್ತೀನಿ. ಇದು ಮುಕ್ತವಾಗಿ ಅವರು ಬರ್ಬೋದು ಕಚೇರಿಗೆ, ಅವ್ರೇನು ಬರಬಾರ್ದು ಅಂತೇನಿಲ್ಲ. ಅವ್ರ ನಿಕಟಪೂರ್ವ ಸದಸ್ಯರಿರ್ತಾರೆ ಇನ್ನೂ ಈ ಕಚೇರಿಗೆ. ಅವ್ರು ಯಾವುದೇ ಕೆಲಸಗಳು ಹೇಳಿ ನಾನು ಮಾಡ್ಕೊಡ್ತೀನಿ, ಅವಧಿ ಮುಗಿದಿದೆ ಅನ್ನೋ ಒಂದು ಉದಾಸೀನ ಇಲ್ಲ. ಅದೇ ರೀತಿ ನಾನು ಸಿಬ್ಬಂದಿಗೂ ಸಹ ನಿರ್ದೇಶನ ಕೊಟ್ಟಿದ್ದೀನಿ. ಇದು ಕಚೇರಿ ಸಾರ್ವಜನಿಕರ ಹಣದಲ್ಲಿ ನಡೀತಿರುವಂಥ ಕಚೇರಿ, ಮುಕ್ತವಾಗಿದೆ ಇದು ಕಚೇರಿ, ಎಲ್ರಿಗೂ ಸಹ ಬರ್ಬೋದು, ನಿಮ್ಮ ನಿಮ್ಮ ಕೆಲಸಗಳನ್ನ ಮಾಡಿಸ್ಕೊಂಡು ಹೋಗ್ಬೋದು. ಯಾವುದೇ ಕಾರಣಕ್ಕೆ ಅವಧಿ ಮುಗಿದಿದೆ ಅಂತ ನೀವು ಇರಬಾರ್ದು. ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಳಿ, ಬನ್ನಿ. ನಿಮ್ಮ ಏನೇ ಸಮಸ್ಯೆಗಳಿದ್ರೇನೂ ಸಹ ನಗರಸಭೆ ಮುಕ್ತವಾಗಿದೆ. ಇದು ಎಲ್ರದೂ ನಗರಸಭೆ, ಯಾರೊಬ್ಬರಿಗೂ ಸೀಮಿತವಾಗಿಲ್ಲ. ನಿಮ್ಮೊಟ್ಟಿಗೆ ನಾನು ಯಾವತ್ತಿಗೂ ಇರ್ತೇನೆ. ನೀವು ಯಾವತ್ತೂ ಸಹ ಈಗಿನಿಂದ ಹೆಂಗ್ ನಡ್ಕೊಂಡು ಹೋಗ್ತಿದ್ರೆ ಹಂಗೆ ನೀವು ನನ್ನ ಬಂದು ಕೆಲಸಗಳು ಮಾಡಿಸ್ಕೊಂಡು ಹೋಗ್ಬೋದು ಅಂತ ತಮ್ಮಲ್ಲೂ ಸಹ ನಾನು ಮನವಿ ಮಾಡ್ತೇನೆ. ಈಗ ಬಾಡಿ ಮತ್ತು ನಮ್ಮ ಅಡ್ಮಿನಿಸ್ಟ್ರೇಷನ್ ಎರಡೂ ಜೊತೆ ಜೊತೆಯಲ್ಲಿ ಹೋಗ್ತಿದ್ವಿ. ಗೌರವಾನ್ವಿತ ಮಾನ್ಯ ಅಧ್ಯಕ್ಷ ನನಗೆ ಏನನ್ನಿದ್ರೆ ನಿರ್ದೇಶನ ಕೊಡ್ತಿದ್ರು. ಅದಕ್ಕಿಂತ ಮೀರಿ ಮಾನ್ಯ ಸ್ಥಳೀಯ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಸೂಚನೆ ಮೇರೆಗೆ ನಾವೆಲ್ಲ ಇಲ್ಲಿ ಸ್ಥಳೀಯ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ವಿ. ಕಾಲ ಕಾಲಕ್ಕೆ ಬರುವಂಥ ಒಂದು ಡೈರೆಕ್ಷನ್ಸು, ಸುತ್ತೋಲೆಗಳು, ಇದ್ರ ಪ್ರಕಾರ ಕರ್ತವ್ಯ ನಿರ್ವಹಿಸಬೇಕಾಗಿತ್ತು. ಸೊ ಅವ್ರ ಅವಧಿ ಮುಗಿದಿದ್ರೇನೂ ಸಹ ಈಗಾಗಲೇ ಮೂಲಭೂತ ಸೌಕರ್ಯಗಳು ಕೊಡಲಿಕ್ಕೆ ಈಗಾಗಲೇ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ MC Sudhakar ಸಾಹೇಬರು ನಿರ್ದೇಶನ ಕೊಟ್ಟಿದ್ದಾರೆ. ಅದರಿಂದ 3 ದಿನ ಕಾಲ ನೀರು ಕೊಡಬೇಕಂತ ಅದಕ್ಕೆ ನಾವು ಈಗಾಗಲೇ ಕೊಡ್ತಾ ಇದೀವಿ. ಕೆಲವು ವಾರ್ಡ್ಗಳಲ್ಲಿ ಕೆಲವೊಂದಕ್ಕೆ ಪೈಪ್ಲೈನ್ ಕನೆಕ್ಷನ್ಸ್ ಕೊಡಬೇಕಂತ ನಡೀತಾ ಇದೆ ಕೆಲವು ಕಾಮಗಾರಿಗಳು. ಇನ್ನು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸಂಬಂಧಪಟ್ಟಂಗೆ ಎಲ್ಲ ರಸ್ತೆಗಳು ಸುಡಿತಾ ಇದ್ದಾರೆ. ಅದನ್ನೆಲ್ಲ ಈಗಾಗಲೇ ನಾವು ಸುಮಾರು ಸರಿ ಮನೆಗಳ ಹತ್ರ ಹಾಕಿ ಪ್ರತಿಭಟನೆ ಮಾಡಿದ್ದು ಉಂಟು, ಪೆನಾಲ್ಟಿಗಳು ಹಾಕಿದ್ದು ಉಂಟು. ಸೊ ಮಾನವೀಯತೆ ದೃಷ್ಟಿಯಿಂದ ಎಲ್ಲರನ್ನೂ ಕೇಳ್ತಾ ಇದ್ವಿ. ಪ್ರತಿ ವಾರ್ಡ್ಗೂ ಈಗಾಗಲೇ ವೆಹಿಕಲ್ ಕೊಡಬೇಕಂತ ಸಚಿವರ ಒಂದು ಸೂಚನೆ ಮೇರೆಗೆ ವೆಹಿಕಲ್ ಸಹ ಕೊಟ್ಟಿದ್ದೀವಿ. ನೀವು ಹೇಳಿದ ಸಮಯಕ್ಕೆ ಬರ್ತೀವಿ. ಅದೇ ಥರ ಡ್ರೈವೇಸ್ ಕಲೆಕ್ಷನ್ಗೂ ಸಹ ಎಕ್ಸ್ಟ್ರಾ ಒಂದು ವೆಹಿಕಲ್ನ ಬಿಟ್ಟಿದ್ದೀವಿ. ಆದ್ರಿಂದ ಈಗ ಕೆಲವೊಂದು ಸ್ಥಳಗಳಲ್ಲಿ ನಾವು ಈಗಾಗಲೇ CC ಕ್ಯಾಮ್ರಾವನ್ನು ಅಳವಡಿಸಿದ್ದೀವಿ. ಇನ್ನೂ ಕೆಲವೊಂದು ಸ್ಥಳಗಳಲ್ಲಿ CC ಕ್ಯಾಮ್ರಾವನ್ನು ಅಳವಡಿಸ್ಬೇಕಂತ ಮಾಡ್ತಾ ಇದೀವಿ. ಈಗಾಗಲೇ ಅಳವಡಿಸ್ತೀವಿ, ಪರ್ಚೇಸ್ ಮಾಡಿದ್ದೀವಿ. ಆದ್ರೆ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ಎಲ್ಲಾದ್ರೂ ಕಸ, ಸ್ಟ್ರೀಟ್ ಲೈಟ್ ಸಮಸ್ಯೆ ಇದ್ರೆ, ಎಲ್ಲಾದ್ರೂ ಕಸ ರೋಡ್ ಸುರಿಯೋದಾಗ್ಲಿ, ಇಲ್ಲಾಂದ್ರೆ ಅನ್ನೆಸರಿ ಏನಾದ್ರೂ ಆಗಂಗಿದ್ರೆ ದಯವಿಟ್ಟು 3 ನಂಬರ್ ಕೊಡ್ತೀನಿ. ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ನೀವು ಹಾಕಿದ ಕೂಡಲೇ ನಾವು ವಿತಿನ್ ಅವರ್ಸ್ ಅಲ್ಲಿ ನಾವು ಅದನ್ನ ರಿಯಾಕ್ಟ್ ಮಾಡ್ತೀವಿ, ಇಮಿಡಿಯೇಟ್ ಆಗಿ ಕ್ಲಿಯರ್ ಮಾಡ್ತೀವಿ. ಇದನ್ನ ಮಾನ್ಯ ಸಚಿವರು ನನಗೆ ನೇರವಾಗಿ ತಾಕೀದು, ಇದನ್ನು ವಾಟ್ಸಪ್ ಗ್ರೂಪ್ ಮಾಡಬೇಕು, ಸಾರ್ವಜನಿಕರಿಗೆ ನೇರವಾಗಿ ಸಂಪರ್ಕಕ್ಕೆ ಸಿಗಬೇಕು ಅಂತ. ಈ ಒಂದು ನಂಬರನ್ನು ಬರ್ಕೊಳ್ಳಿ, ಆರತಿ ಅಂತ 9844162527. ಇವರು ನಮ್ಮ ಹಿರಿಯ ಆರೋಗ್ಯ ನಿರೀಕ್ಷಕರು. ವಿಜಯ್ ಕುಮಾರ್ ಅಂತ junior health inspector, 9739346460. ಇನ್ನೂ ಒಂದು ನಂಬರ್ ಇದೆ ಅವ್ರದ್ದು, 9845851512. ಇದ್ರ ಜೊತೆಗೆ ಮತ್ತೊಬ್ಬ ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ವೀರಣ್ಣಗೌಡ ಪಾಟೀಲ್ ಅಂತಿದ್ದಾರೆ. ಅವ್ರದ್ದು 9632932831. ಈ ನಂಬರ್ಗೆ ನೀವು ನೇರವಾಗಿ ಎಲ್ಲಾದ್ರೂ ಕಸದ ಸಮಸ್ಯೆ ಇದ್ರೆ ಮತ್ತು ವೆಹಿಕಲ್ ಬರದೇ ಇರೋಂಥ ಸಮಸ್ಯೆ ಇದ್ರೆ ನೀವು ನೇರವಾಗಿ ವಾಟ್ಸಪ್ ಮುಖಾಂತರ ಹಾಕಿದ್ರೆ ನಾವು ಇಮಿಡಿಯೇಟ್ ಆಗಿ ನಗರಸಭೆ ಇದಕ್ಕೆ ರಿಯಾಕ್ಟ್ ಮಾಡ್ತೀವಿ. ಇದನ್ನು ಮೀರಿ ಯಾರೋ ಸಹ ಇವರು ನಿಮಗೆ ರಿಪ್ಲೈ ಮಾಡಲಿಲ್ಲ ಅಂದ್ರೆ ನೇರವಾಗಿ ನನ್ನ ನಂಬರ್ಗೆ ಮಾಡ್ಬೋದು, 8310734404. ನನ್ನ ವಾಟ್ಸಪ್ ನಂಬರ್ ಸಹ ಮುಕ್ತವಾಗಿರ್ತದೆ. ನೀವು ಯಾವಾಗ ಬೇಕೋ ನನಗೆ ಹಾಕಿದ್ರೆ ನಾವು ಇಮಿಡಿಯೇಟ್ ಆಗಿ ರಿಯಾಕ್ಟ್ ಮಾಡ್ತೀವಿ. UGD ಸಮಸ್ಯೆ ಇರಲಿ, ಕಸದ ಸಮಸ್ಯೆ ಇರಲಿ, ಯಾವುದೇ ಇರಲಿ, ನೀವು ಕಸ ಎಲ್ಲ ಹಾಕ್ತಾರೆ, ಯಾರಾದ್ರೂ ಬರ್ತಾರೆ ಕೇಳ್ತಾರೆ, ಇಲ್ಲ ನೇರವಾಗಿ ನನ್ಗೆ ಹಾಕಿ. ಯಾರು ಕಸ ರೋಡ್ ಸುರಿತಾರೋ ತಗೊಂಡಾಗ ಅವ್ರ ಮನೆ ಮುಂದೆ ಹಾಕೋದ್ರ ಜೊತೆಗೆ ಅವ್ರಿಗೆ ಏನ್ ಮಾಡ್ಬೇಕಂತ ಕಾನೂನು ವ್ಯಾಪ್ತಿಯಲ್ಲಿ ನಾವು ಮಾಡ್ಲಿಕ್ಕೆ ನಾವು ಬದ್ಧವಾಗಿದ್ದೇವೆ. ದಯವಿಟ್ಟು ಮನವಿ ಮಾಡ್ತೇನೆ, ನಿಮ್ಮ ಮನೆ ಬಾಗಿಲಿಗೆ ಕಸದ ವಾಹನ ಬರ್ತಾ ಇದೆ, ನೇರವಾಗಿ ಕಸದ ವಾಹನಕ್ಕೆ ಕೊಡಿ. ಯಾವುದೇ ಕಾರಣಕ್ಕೂ ನೀವು ಕಸವನ್ನ ರಸ್ತೆಗೆ ಚೆಲ್ಲ ಅಂತ ಕೆಲಸ ದಯವಿಟ್ಟು ಮಾಡಬೇಡಿ. ಅದ್ರ ಜೊತೆಗೆ ನೀರಿನ ಸಮಸ್ಯೆ ಏನಾದ್ರೂ ಆದ್ರೆ ಕೂಡಲೇ ನಗರಸಭೆಗೆ ನಾನು ಕೊಟ್ಟಿರೋ ನಂಬರ್ಗಳಿಗೆ ನೀವು ಇಲ್ಲ ನನ್ನನ್ನೇ ನೇರವಾಗಿ ಸಹ ನೀವು ಭೇಟಿ ಮಾಡ್ಬೋದು. ಯಾವುದೇ ಕಾರಣಕ್ಕೂ ನೀರಿನ ಸಮಸ್ಯೆ ಆಗೋದಿಲ್ಲ. ಸ್ಟ್ರೀಟ್ ಲೈಟ್ ಸಮಸ್ಯೆ ಕೆಲವೊಂದು ಮೇಂಟೆನೆನ್ಸ್ ಟೆಂಡರ್ ಡಿಲೇ ಆಗಿತ್ತು. ಈಗಾಗಲೇ ಮೇಂಟೆನೆನ್ಸ್ ಟೆಂಡರ್ ಸಂಬಂಧಪಟ್ಟಂಗೆ ಟೆಂಡರ್ ಅದು ಡಿಲೇ ಮಾಡ್ದಲ್ಲ. ಕೆಲವೊಂದು ಕಡೆ ಪೋಲ್ ಶಿಫ್ಟಿಂಗ್ ಆಗ್ತಾ ಇದೆ, ಅಲ್ಲಿ ಸ್ವಲ್ಪ ಎಡವಟ್ಟುಗಳಾಗ್ತಾ ಇದೆ ಕರೆಂಟ್ ಸಮಸ್ಯೆಗಳಿಂದ. ಅದನ್ನು ಕೂಡಲೇ ನಾವು ಸರಿಪಡಿಸ್ತೀವಿ. ಹಾಗಂತ ಯಾರೋ ಬೂಟಾಟಿಕೆಗೆ ಬೀದಿಯಲ್ಲಿ ಹೋಗೋರ್ಗೆ ಎಲ್ಲಾನು ಸುಮ್ಮನೆ ಪ್ರಚಾರಕ್ಕೋಸ್ಕರ, ಪ್ರಚಾರ ಪ್ರಿಯರು ಜಾಸ್ತಿ ಇದ್ದಾರೆ ನಗರದಲ್ಲಿ, ತಮ್ಮನ್ನು ಜನ ಮರ್ತೋಗ್ತಾರೆ ಅಂತ ಪ್ರಚಾರ ಮಾಡ್ಕೊಳ್ಳೋಕೆ ಕೆಲವೊಂದು ಜನ ಹೊರಟಿದ್ದಾರೆ. ಅವರಿಗೆಲ್ಲ ಉತ್ತರ ಕೊಡಕ್ಕೆ ನಾನು ಆಗೋದಿಲ್ಲ. ಯಾಕಂದ್ರೆ ನಾನು ಒಂದು ವಾರ್ಡ್ ಸೀಮಿತವಾದನಲ್ಲ, 1 ಲಕ್ಷ ಚಿಲ್ಲರೆ ಜನಕ್ಕೆ ನಾನು ಕಮಿಷನರು. ನಾನು ಸಾರ್ವಜನಿಕರಿಗೆ ನೇರವಾಗಿ ಮಾತಾಡಬೇಕಾಗಿರೋದ್ರಿಂದ ನಾನು ಸಾರ್ವಜನಿಕರಿಗೆ ನಾನು ಗೌರವ ಕೊಡ್ತೇನೆ. ಸಾರ್ವಜನಿಕರು ಏನು ಹೇಳ್ತಾರೋ ಅದಕ್ಕೆ ನಾನು ಬದ್ಧನಾಗಿದ್ದೇನೆ. ನಾನು ಒಬ್ರಿಗೋಸ್ಕರ ಸಲ್ಲಿ ಆಫೀಸ್ ನಡ್ಸೋಕ್ಕಾಗೋದಿಲ್ಲ, ಅವ್ರ ಬಗ್ಗೆ ನಾನು ತಲೆನೂ ಕೆಡಿಸ್ಕೊಳ್ಳೋದಿಲ್ಲ. ಹಂಗಾಗಿ ಯಾವುದೇ ಇರಲಿ ನೇರವಾಗಿ ದಯವಿಟ್ಟು ಸಾರ್ವಜನಿಕರ ಕಚೇರಿ ಇದು, ಬರ್ಬೋದು ನೀವು. ಕಚೇರಿ ಅವಧಿಯಲ್ಲಿ ಎಲ್ಲವನ್ನೂ ಕೇಸ್ ಲಿಸ್ಟ್ ಇರುತ್ತೆ ನಮ್ಮಲ್ಲಿ, ಎಲ್ಲ ಕೂಡ ಒಂದು ಕಂಪ್ಲೇಂಟ್ ಲಿಸ್ಟ್, ಅದರಲ್ಲೂ ಸಹ ನೀವು ಬಂದು ಬರೆದ್ಬಿಟ್ಟು ಹೋಗ್ಬೋದು. ಇಮಿಡಿಯೇಟ್ ನಾವು ನಗರಸಭೆ ನಿಮಗೆ ರಿಯಾಕ್ಟ್ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ಸುಮ್ಮನೆ ಹೇಳೋಂಥ ವದಂತಿಗಳಿಗೆ ಕಿವಿಕೊಡ್ಬೇಡಿ. ಕೆಲವರು ಅದೇ ಕೆಲಸಕ್ಕಿದ್ದಾರೆ, ಅವ್ರನ್ನ ಜನ ಮರ್ತೋಗ್ತಾರೆ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಅವ್ರು ಆಗಾಗ ಪ್ರಚಾರ ಮಾಡ್ತಿರ್ತಾರೆ. ಮಾಡಲಿ, ಸಮಯವೇ ಉತ್ತರ ಕೊಡ್ತದೆ ಅದಕ್ಕೆ.